ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ನಗರದ ಹೊಯ್ಸಳ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೀಟ್ ಪರೀಕ್ಷೆಯಲ್ಲಿ ಮೂವತ್ತು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದುವ ಮೂಲಕ ಹೊಯ್ಸಳ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಕಾಲೇಜಿನ ಮಿಥಿಲ್ ಎಂಬ ವಿದ್ಯಾರ್ಥಿ ಆರುನೂರ ಮೂವತ್ತ ಎರಡನೇ ರ್ಯಾಂಕ್ ಮೂಲಕ ಪ್ರಥಮ ಸ್ಥಾನವನ್ನು ಪಡೆದರೆ, ಅಮಿತ್ ಆರುನೂರ ಮೂವತ್ತು ಹಾಗೂ ಲಾವಣ್ಯ ಆರುನೂರ ಎಂಟನೇ ಮೇ ರ್ಯಾಂಕ್ ತೆಗೆದು ನೀಟ್ ಪರೀಕ್ಷೆಯಲ್ಲಿ ಟಾಪರ್ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಇನ್ನು ನೀಟ್ ಪರೀಕ್ಷೆಯಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ ಸಿಹಿ ತಿನಿಸಿ, ಪಟಾಕಿ ಸಿಡಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಗೌರವವನ್ನು ಸಲ್ಲಿಸಿದ್ದಾರೆ. ಜೊತೆಗೆ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಜಿಲ್ಲೆ ನಾಲ್ಕನೇ ರ್ಯಾಂಕ್ ಬಂದಿದ್ದ ಶಿಲ್ಪಶ್ರೀ ಎಂಬ ವಿದ್ಯಾರ್ಥಿನಿ ನೀಟ್ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಿದ್ದು ಕಾಲೇಜಿನ ಆಡಳಿತ ಮಂಡಳಿಗೆ ಮತ್ತಷ್ಟು ಖುಷಿ ಹೆಚ್ಚಿಸಿದ್ದು, ತಾಲೂಕಿನಲ್ಲಿ ಕಾಲೇಜಿನ ಸ್ಥಾನಮಾನವನ್ನ ಹೆಚ್ಚಿಸಿದ್ದು ಅಧ್ಯಾಪಕರ ವರ್ಗದಲ್ಲಿ ಹೊಸ ಚೈತನ್ಯ ಮೂಡಿಸಿದೆ.
ನನ್ನ ಹೆಸರು ಶಿಲ್ಪಶ್ರೀ ವಿ ಅಂತ. ಮೊನ್ನೆ ನೀಟ್ ರಿಸಲ್ಟ್ಸ್ ಬಂದಿದೆ. ನಂದು ಸೆವೆನ್ ಟ್ವೆಂಟಿಗೆ ಫೈವ್ ನೈಂಟಿ ಟು ಸ್ಕೋರ್ ಆಗಿದೆ. ಅದಕ್ಕೆ ನಾನು ನಮ್ಮ ಕಾಲೇಜಿಗೆ, ನನ್ನ ಪೇರೆಂಟ್ಸಿಗೆ ಮತ್ತು ನಮ್ಮ ಟೀಚರ್ಸಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಲೇಜ್ ಬಗ್ಗೆ ಹೇಳಬೇಕಂದ್ರೆ, ಒಳ್ಳೆ ನೀಟ್ ಟೀಚಿಂಗ್ ಆಗಿರ್ಬೋದು, ಎಲ್ಲ ಕಾಂಪಿಟೇಟಿವಿಗೂ ಟೀಚಿಂಗ್ ಸಿಗುತ್ತೆ. ತುಂಬ ಒಳ್ಳೆ ಟೀಚರ್ಸ್ ಇದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರವ್ರಿಗೆ ಒಂದೊಂದು ಸ್ಟೂಡೆಂಟಿಗೂ ಅವರು ಕೇರ್ ಮಾಡಿ ಎಲ್ಲ ಫ್ಲಾಸ್ನು ನೋಡಿಕೊಂಡು ಚೆನ್ನಾಗಿ ಟೀಚ್ ಮಾಡ್ತಾರೆ. ಮೆಟೀರಿಯಲ್ಸ್ ಎಲ್ಲ ಒಳ್ಳೊಳ್ಳೆ ಮೆಟೀರಿಯಲ್ಸ್ ಎಲ್ಲ ಕಾಲೇಜಿಂದನೇ ಪ್ರೊವೈಡ್ ಮಾಡ್ತಾರೆ. ಹೊರಗಡೆ ಟೀಚಿಂಗು, ಹೊರಗಡೆ ಮೆಟೀರಿಯಲ್ ಏನೂ ಬೇಕಾಗಲ್ಲ. ಸೊ ಹಾರ್ಡ್ ವರ್ಕ್ ಮತ್ತು ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ ಆಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ನಾ ನಮ್ಮ ಟೀಚರ್ಸು ನಮಗಿಂತ ತುಂಬ ಎಫರ್ಟ್ಸ್ ಹಾಕ್ತಾರೆ. ಮತ್ತು ಪ್ರಿನ್ಸಿಪಲ್ ಸರ್ ಇರ್ಬೋದು, ಸಿ ಜಿ ಸರ್ ಇರ್ಬೋದು, ಮತ್ತು ಟೀಚರ್ಸ್ ಇರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಕಾಲೇಜಿಗೆ, ಟೀಚರ್ಸಿಗೆ ಮತ್ತು ನಮ್ಮ ಪೇರೆಂಟ್ಸಿಗೆ thanks ಹೇಳೋಕೆ ಇಷ್ಟಪಡ್ತೀನಿ.
ಮುಂದೆ ಏನಾಗಬೇಕು ಅಂದ್ಕೊಂಡಿದ್ಯಾ?
ಮುಂದೆ ಮೆಡಿಕಲಲ್ಲೇ ಮುಂದೆ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ, ಡಾಕ್ಟರ್ ಆಗಬೇಕಂತ.
ಎಲ್ಲರಿಗೂ ನಮಸ್ತೆ. ನಿಮಗೆಲ್ಲ ಗೊತ್ತಿದ್ದಾಗೆ N T A, National Testing Agency, NEET two thousand twenty four U G ಈ ರಿಸಲ್ಟನ್ನು ಅನೌನ್ಸ್ ಮಾಡಿದೆ. ಇದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಆ ಫಲಿತಾಂಶದ ಎಲ್ಲ ಡೀಟೇಲ್ಸ್ನು ನಮ್ಮ ಪ್ರೆಸಿಡೆಂಟ್ ಸರ್ ನಿಮಗೆ ಕೊಟ್ಟಿದ್ದಾರೆ. ಹೈಯೆಸ್ಟು ಆರುನೂರ ಮೂವತ್ತೆರಡು ಮಾರ್ಕ್ಸನ್ನು ಮಿಥಿಲ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಆರುನೂರ ಮೂವತ್ತು ಅಮಿತ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಇದೆಲ್ಲಕ್ಕೂ ಕಾರಣ ನಮ್ಮ ಟೀಚರ್ಸು ಮತ್ತು ನಮ್ಮ ಪ್ಲಾನಿಂಗು. ನಿಜವಾಗ್ಲೂ ಕೂಡ ಸುಮಾರು ಒಂದು ಮೂವತ್ತು ಜನನ ನಾವು ನೀಟ್ ಆಸ್ಪಿರೆಂಟ್ಸ್ನ ಒಂದು ಗ್ರೂಪ್ ಮಾಡಿಕೊಂಡು ಅವ್ರಿಗೆ ಟೈಮ್ ಟು ಟೈಮ್ ನಾವು ಟೆಸ್ಟ್ಗಳನ್ನ ಮಾಡಿಕೊಂಡು ಅವ್ರಿಗೆ ಈ ನೀಟಲ್ಲಿ ಸಕ್ಸಸ್ ಆಗಬೇಕು ಅಂತಲೇ ನಾವು ಪ್ರಯತ್ನ ಮಾಡಿದ್ವಿ. ಸುಮಾರು ಏಳು ತಿಂಗಳು ನಾವು ನೀಟ್ಗೆ ಕೋಚಿಂಗ್ ಕೊಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಥಿಯರಿ ರಿಸಲ್ಟ್ ಬಂದಾಗಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದೆ, ನಮ್ಮ ಗುರಿ ಏನಿದ್ರು ಕೂಡ competitive exams like NEET, C E T ಮತ್ತು ಜೆ ಇ ಅಂತ. ಈ ವರ್ಷ ನಾವು ಬರೀ NEET, C E T, J E plus theory ಪ್ರತಿಯೊಂದು ಕೂಡ ನಾವು ಡಿಸ್ಟಿಕ್ಕಿಗೆ ಟಾಪರ್ ಆಗಿದ್ದೀವಿ. ಸಿ ಇ ಟಿನಲ್ಲಿ ಸುಮಾರು ಆರು ಜನ ತೌಸಂಡ್ ಒಳಗಡೆ ರ್ಯಾಂಕಿಂಗ್ ಬಂದಿದ್ದಾರೆ. ಜೆ ಇನಲ್ಲಿ ಹೈಯೆಸ್ಟ್ ನೈಂಟಿ ಏಯ್ಟ್ ಪರ್ಸೆಂಟೇಜ್ ತೊಗೊಂಡಿದೆ ಮತ್ತು ಆರುನೂರ ಮೂವತ್ತೆರಡು ಹೈಯೆಸ್ಟ್ ನೀಟ್ ಮಾರ್ಕ್ಸ್ ತೊಗೊಂಡಿದೆ. ಇದು ಇದು ನಮ್ಮ ಕಾಲೇಜ್ಗೂ ಕೂಡ ಕೂಡ ಹೈಯೆಸ್ಟ್ ಮಾರ್ಕ್ಸು ನಮಗೆ. ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಈ ಎಲ್ಲ ಅಚೀವ್ಮೆಂಟ್ಗೆ ಕಾರಣಕರ್ತರಾದ ನಮ್ಮ ಕಾಲೇಜಿನ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ಎಸ್ಪೆಷಲಿ ನೆಲಮಂಗಲದ ಜನತೆಯ ಸಹಕಾರ ಮತ್ತು ಮೀಡಿಯಾ ಪರ್ಸನ್ಸು, ಇವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮುಂದೆ ಇಂಥದೇ ಒಂದು ರಿಸಲ್ಟನ್ನು ಕೊಟ್ಟು ನೆಲಮಂಗಲಕ್ಕೆ, ನಗರಕ್ಕೆ ಕೀರ್ತಿ ತರಕ್ಕೆ ನಾವು ಪ್ರತಿ ಕ್ಷಣನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
ನನ್ನ ಹೆಸರು ಅಮಿತ್ ಕೆ ಎಸ್ ಅಂತ. ನಾನು ನೀಟ್ ಎಕ್ಸಾಮಲ್ಲಿ ಸಿಕ್ಸ್ ತರ್ಟಿ ಬಂದೆ ಸೆವೆನ್ ಟ್ವೆಂಟಿಗೆ. ನಮ್ಮ ಕಾಲೇಜಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಮೆಟೀರಿಯಲ್ ಕೊಟ್ಟು ವೀಕ್ಲಿ ಟೆಸ್ಟ್ ಮಾಡ್ತಿದ್ದರು. ತುಂಬ ಟೆಸ್ಟ್ನೆಲ್ಲ ಅನಲೈಸ್ ಮಾಡಿ ಸಪೋರ್ಟ್ ಮಾಡ್ತಿದ್ದರು. ತುಂಬ ಮೆಟೀರಿಯಲ್ಸ್ ಆಚೆಯಿಂದ ತರಿಸಿ ಎಲ್ಲ ಕೊಡ್ತಿದ್ದರು. ಟೀಚರ್ಸು ಅಷ್ಟೇ, ಏನೇ ಡೌಟ್ ಇದ್ದರೂ ಎಲ್ಲ ಸಾಲ್ವ್ ಮಾಡಿ ತುಂಬ ಸಪೋರ್ಟ್ ಮಾಡ್ತಿದ್ದರೆಲ್ಲ. ಆದ್ದರಿಂದ ಸಿಕ್ಸ್ ತರ್ಟಿ ಸ್ಕೋರ್ ಮಾಡೋ ಥರ ಆಗಿದೆ. Thanks ಎಲ್ಲ ಕಾಲೇಜ್ಗೆ, ಕಾಲೇಜ್ ಮ್ಯಾನೇಜ್ಮೆಂಟ್ಗೆ, ನಮ್ಮ ಪೇರೆಂಟ್ಸ್ಗೆ ಎಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ.
ಮುಂದೆ ಏನಾಗಬೇಕು ಅಂದ್ಕೊಂಡಿದ್ಯಾ?
ಮುಂದೆ ಅದೇ ಮೆಡಿಕಲ್. ಈಗ ಸಿಕ್ಸ್ ತರ್ಟಿ ಬಂದಿರೋದ್ರಿಂದ M B B S seat ಸಿಗುತ್ತೆ ಅಂದ್ಕೊಂಡಿದ್ದೀನಿ.
ನಿನ್ನ ಎಫರ್ಟ್ ಯಾವ ಥರ ಇತ್ತು?
ನಾನು ಅದೇ ಓದ್ತಿದ್ದೆ, daily one eight to ten hours ಓದ್ತಿದ್ದೆ. ಫುಲ್ಲು ಸ್ಟಡಿ ಮಾಡ್ತಿದ್ದೆ. ಕಾಲೇಜಲ್ಲೂ ಇಲ್ಲೂ ನೈ ಕ್ಲಾಸಸ್ ಮಾಡೋರು ಸಿಕ್ಸ್ ತರ್ಟಿವರೆಗೂ. ತುಂಬ ಇಲ್ಲೂ ಸಪೋರ್ಟ್ ಮಾಡಿದ್ರು, ಮನೇಲೂ ತುಂಬ ಸಪೋರ್ಟ್ ಇತ್ತು. ಆದ್ದರಿಂದ ಇಷ್ಟು ಸ್ಕೋರ್ ಮಾಡೋಕ್ಕೆ ಚಾನ್ಸ್ ಆಗಿದೆ.
ಈಗಿನ ಕಾಲದಲ್ಲಿ ಓದು ಅನ್ನೋದು ಎಷ್ಟು ಮುಖ್ಯ?
ಅದೇ ತುಂಬ ಮುಖ್ಯ ಆಗಿದೆ. ಈಗಿನ ಕಾಲದಲ್ಲಿ ಬೇರೆ ಏನಕ್ಕೂ ಬೆಲೆ ಕೊಡೋಲ್ಲ. ಕೆ ಎಲ್ಲ ಕೇಳೋದು ಎಜುಕೇಷನ್ ಕೇಳ್ತಾರೆ, ಏನು ಮಾಡಿದ್ದೀರಾ ಏನು ಅಂತ. ಅದರಲ್ಲೂ ಮೆಡಿಕಲ್ ಫೀಲ್ಡ್ ಅಂದರೆ ತುಂಬ ಎಲ್ಲ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡ್ತಾರೆ ಎಲ್ಲರಿಗೂ. ಆದ್ದರಿಂದ ಎಕ್ಸಾಮು ಕ್ವಾಲಿಫೈ ಆಗೋದು ತುಂಬ ಇಂಪಾರ್ಟೆಂಟು.
ನಿನ್ನ ಥರ ವಿದ್ಯಾರ್ಥಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯ?
ಅದೇ ಹಾರ್ಡ್ ವರ್ಕ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾರ್ಡ್ ವರ್ಕ್ ಮಾಡಿದವ್ರು ಸಕ್ಸಸ್ ಇದ್ದೇ ಇರುತ್ತೆ. ಎಲ್ಲ ಹಾರ್ಡ್ ವರ್ಕ್ ಮಾಡಿ ಅಂತ.
ಆ, ಎಲ್ರಿಗೂ ನಮಸ್ತೆ. ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ ಏನಂದರೆ, ನಮ್ಮ ಹೊಯ್ಸಳ ಪಿ ಯು ಕಾಲೇಜು ನೆಲಮಂಗಲದಲ್ಲಿ ಈ ವರ್ಷ ಆ, ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಲಿನಲ್ಲಿ ಆ, ಏನು ಎನ್ರೋಲ್ ಆದಂಥ, ಎಕ್ಸಾಮ್ ಬರೆದು ಕ್ಲಿಯರ್ ಮಾಡೋಂಥ, ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡೋಂಥ ಮಕ್ಕಳು ರಿಸಲ್ಟ್ ಬಗ್ಗೆ ಮಾತಾಡಲಿಕ್ಕೆ ಕರೆದಿದ್ದೇವೆ. ನಮ್ಮ ಮಕ್ಕಳು ಇಲ್ಲಿ ಟೋಟಲ್ ಆಗಿ ಮೂವತ್ತು ಜನ ಮಕ್ಕಳು ಟೋಟಲ್ ನೀಟ್ಗೆ ಪ್ರಿಪೇರ್ ಆಗಿದ್ದರು ನಮ್ಮ ಕಾಲೇಜ್ ವತಿಯಿಂದ. ಅದರಲ್ಲಿ ಇಪ್ಪತ್ತೆಂಟು ಜನ ಹುಡುಗರು ಕ್ವಾಲಿಫೈ ಆಗಿದ್ದಾರೆ. ಕ್ವಾಲಿಫೈ ಅಂದರೆ total qualified eleven, above four hundred marks ಬಂದಿರೋಂಥವ್ರು Eleven ಇದ್ದಾರೆ. ಎಬವ್ ಫೈವ್ ಹಂಡ್ರೆಡು ಬಂದಿರೋಂಥ ಮಾರ್ಕ್ಸ್ ಬಂದಿರೋಂಥವ್ರು ಸಿಕ್ಸ್ ಇದ್ದಾರೆ. ಅದರಲ್ಲಿ ಟಾಪಾಗಿ out of seven twenty marks six thirty two score ಮಾಡಿದೆ ಮಿಥಿಲ್ ಅಂತ ಹುಡುಗ, six thirty six thirty two ಮಾಡಿದ್ದಾರೆ. Amit S K Amit K S six thirty marks, Lavanya C six nought eight, Shilpashree five ninety two, Jeevitha five eighty, Ankita Krishnamurthy five nought six. ಈ ಮಕ್ಕಳು ಇದರಲ್ಲಿ ಟಾಪ್ ತ್ರೀ ಏನಿದ್ದಾರೆ six thirty two, six thirty, six nought eight, ಈ ಮಕ್ಕಳು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಅವ್ರಿಗೆ ಸಿಗುವಂಥ ಅಥವಾ ಟಾಪ್ ಕರ್ನಾಟಕದಲ್ಲಿ ಏನು ಟಾಪ್ ಮೆಡಿಕಲ್ ಕಾಲೇಜ್ ಏನಿದೆ, ನಂಬರ್ ಒನ್ ಮೆಡಿಕಲ್ ಕಾಲೇಜು, ಅಲ್ಲೇ ನಮ್ಮ ಮಕ್ಕಳಿಗೆ ಸೀಟ್ ಸಿಗೋ ಅವಕಾಶ ಹೆಚ್ಚ ಹೆಚ್ಚಾಗಿದೆ. ತುಂಬ ಸಂತೋಷ ವಿಚಾರ ಏನಂತಂದರೆ, ಈಗ ನಾವು ಇಲ್ಲಿ ಬಂದು ಎಂಟು ವರ್ಷದಲ್ಲಿ ಈ ಪ್ರತಿ ವರ್ಷವೂ ಇಲ್ಲಿ ಕಾಲೇ ಕಳೆದ ಮೂರು ವರ್ಷದಲ್ಲೂ ಕೂಡ ನಾವು ನಮ್ಮ ಕಾಲೇಜಿಂದನ ನೀಟ್ ಮಕ್ಕಳು ಕ್ಲಿಯರ್ ಮಾಡ್ತಾನೆ ಇದ್ದಾರೆ. ಈ ವರ್ಷ ಇನ್ನೂ ಹೆಚ್ಚಿದಾಗಿ ಲಾಸ್ಟ್ ಇಯರ್ಗಿನ್ನ ಜಾಸ್ತಿ ಡಬಲ್ ಅಥವಾ ತ್ರಿಬಲ್ ಅನ್ನೋ ಹೇಳ್ಬೋದು, ಮೂರು ಟೈಮು ಜಾಸ್ತಿ ಹೆಚ್ಚಿನ ಮಕ್ಕಳು ಈ ಸರಿ ಕ್ವಾಲಿಫೈ ಆಗಿದ್ದಾರೆ. ಇದಕ್ಕೆ ಏನು ಕಾರಣ ಅಂತಂದರೆ ನಮ್ಮಲ್ಲಿ ಇರೋ ಒಂದು ಅಡಾಪ್ಟ್ ಮಾಡ್ಕೊಂಡಿರೋಂಥ ಟೀಚಿಂಗ್ ಮೆಥಡಾಲಜಿ. ನಮ್ಮಲ್ಲಿ ಎವ್ರಿ ವೀಕ್ ನಾವು ಚಾಪ್ಟರ್ ವೈಸ್ ನೀಟನ್ನು ಟೆಸ್ಟ್ ಮಾಡ್ತೇವೆ. And every fifteen days once ನಾವು ಗ್ರ್ಯಾಂಡ್ ಟೆಸ್ಟ್, ನೀಟ್ ಗ್ರ್ಯಾಂಡ್ ಟೆಸ್ಟನ್ನು ಮಾಡ್ತೇವೆ. ಅದಾದಮೇಲೆ ಸಿಲೆಬಸ್ಸನ್ನು ಸ್ಟೇಟ್ ಪಿ ಯು ಸಿಲೆಬಸ್ ಏನಿದೆ, ಸ್ಟೇಟ್ ಸಿಲೆಬಸ್ ಸಿಲೆಬಸ್ಸನ್ನು ಬೇಗ ಮುಗಿಸಿ, ಎಷ್ಟು ಬೇಗ ಅಷ್ಟು ಬೇಗನ ನಾವು ಮುಗಿಸಿ ಜಾಸ್ತಿ ಒತ್ತನ್ನು ನಾವು ನೀಟಿಗೆ ಸ್ಪೆಂಡ್ ಮಾಡ್ತೇವೆ. ಈ ಮಕ್ಕಳಿಗೆ ಈ ಒಂದು ಸ್ಪೆಷಲ್ ಬ್ಯಾಚ್ ಅಂತ ನನ್ನಲ್ಲಿ ನೀಟ್ ಅಚೀವರ್ಸ್ ಅಂತ ಹೇಳಿ ಒಂದೇನು ಒಂದು ಆಗಿದ್ದಾರೆ, ಅವ್ರದ್ದೇ ಒಂದು ಸ್ಪೆಷಲ್ ಬ್ಯಾಚ್ ಇದೆ. ಆ ಬ್ಯಾಚ್ಗೆ ನಾವು ಅರೌಂಡು ಹತ್ತು ತಿಂಗಳು ರಿಗರಸ್ಸಾಗೆ ಕೋಚಿಂಗನ್ನು ಕೊಡ್ತೇವೆ. ಅದಾದಮೇಲೆ ಪಿ ಯು ಬೋರ್ಡ್ ಎಕ್ಸಾಮ್ ಆದಮೇಲೆ ನೆಕ್ಸ್ಟ್ ನೀಟ್ ಎಕ್ಸಾಮ್ವರೆಗೂ ಹತ್ತತ್ರ ಇಪ್ಪತ್ತೈದು ಮಾರ್ಕ್ ಟೆಸ್ಟ್ಗಳನ್ನು ಮಾಡಿದ್ದೇವೆ. ಸೊ ಮಾರ್ಕ್ ಟೆಸ್ಟ್ ಅಂತ ಅಂದರೆ ನಾವೇನು ಮಾಡ್ತೀವಿ, ಪಿ ಯು ಅಂದರೆ ಸರ್ ನೀಟಲ್ಲಿ ಏನು ಪ್ರಾಬಬಲ್ ಕ್ವಶನ್ಸ್ ಬರ್ಬೋದು ಆ ಥರದ ಕ್ವಶನ್ ಪೇಪರನ್ನು ನಮ್ಮ ಟೀಚರ್ಸು ನುರಿತ ವಿದ್ಯಾ ನಲ್ಲಿ ಉಪನ್ಯಾಸಕರಿದ್ದಾರೆ, ಅವ್ರ ಕಡೆಯಿಂದನ ಪೇಪರ್ ಸೆಟ್ ಮಾಡಿಸಿ ಆ ಟೆಸ್ಟನ್ನು ಅದನ್ನು ನಾವು ಅಲ್ಲಿ ತೊಗೊಳ್ತೇವೆ. ಅದ್ರ ಜೊತೆಗೆ ಭಾರತದಾದ್ಯಂತ ನಮಗೆ ಬೇರೆ ಬೇರೆ ಕಡೆ ಏನೇಳಿ ಒಳ್ಳೊಳ್ಳೆ ಏನು ಟ್ಯೂಷನ್ ಸೆಂಟರ್ಸ್ ಅಂತ ಇದ್ದಾರೆ, ಅವ್ರ ಕಡೆಯಿಂದಲೂ ಕೂಡ ನಾವು ಕ್ವಶನ್ ಪೇಪರ್ಸ್ನ ತರಿಸ್ಕೊಂಡು ಆ ಆ ಅದನ್ನು ಕೂಡ ನಮ್ಮ ಮಕ್ಕಳಿಗೆ ನಾವು ಕೊಡಿಸೋದ್ರಿಂದ ನಮ್ಮ ಮಕ್ಕಳಿಗೆ ಎಲ್ಲ ಥರದ ಎಲ್ಲ ಥರದ ಒಂದು ಎಕ್ಸ್ಪೀರಿಯೆನ್ಸು ಅನ್ನಿ ಆಗಿರುತ್ತೆ. ಸೊ ಇದರಿಂದ ನಮ್ಮ ಮಕ್ಕಳು ಅನ್ನಿ ಇಂಥ ಒಂದು ಸ್ಕೋರನ್ನು ಮಾಡಲಿಕ್ಕೆ ಆಗಿದೆ. ಸೊ ಈ ಅಚೀವರ್ಸ್ ಏನಿದ್ದಾರೆ, ಮಿಥಿಲ್, ಅಮಿತ್, ಲಾವಣ್ಯ, ಶಿಲ್ಪಶ್ರೀ, ಜೀವಿತ, ಅಂಕಿತಾ, ಈ ಆರು ಜನ ಮಕ್ಕಳು ಅವರ ಸತತ ಪರಿಶ್ರಮ ಮತ್ತು ಅವರ ತಂದೆ ತಾಯಿಗಳ ಸಪೋರ್ಟು, ಅದ್ರ ಜೊತೆಗೆ ಆ, ನಮ್ಮ ಕಾಲೇಜಿನ ಅಲ್ಲಿ ಡೈನಮಿಕ್ ಏನೋ ಪ್ರಿನ್ಸಿಪಲ್ ಇದ್ದಾರೆ ಆ, ಗೌರಿಶಂಕರ್ ಅವರು. ಸೊ ಅವರ ಒಂದು ಹೇಳಿ ಪ್ರಯತ್ನ ಪ್ರಯತ್ನ ಜೊತೆಗೆ ಅವರ ಒಂದು ಪ್ಲ್ಯಾನ್, ಅವರೊಂದು ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ ಯಾವಾಗಲೂ. ಯಾವುದೇ ಒಂದು ಅಕಾಡೆಮಿಕ್ ಪ್ಲ್ಯಾನ್ ಅಂತ ಒನ್ ಇಯರ್ ಮುಂಚೆನೇ, ಈಗ ನಾವೇನು ಈ ಈ ವರ್ಷದ ಮಕ್ಕಳಿಗೆ ಆಲ್ರೆಡಿ ನಾವು ಅಕಾಡೆಮಿಕ್ ಪ್ಲ್ಯಾನ್ ಅಂತ ಕೊಟ್ಟಿದ್ದೇವೆ ನಮ್ಮ ಮಕ್ಕಳಿಗೆ. ಸೊ ಅದನ್ನು ಪ್ರಾಪರಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ, ಯಾವುದೇ ಕಾರಣದಲ್ಲಿ ಆಚೆ ಈಚೆ ಮಾಡಲ್ಲ. ಸೊ ಹಾಗಾಗಿ ಈ ಥರದೊಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡೋದು ಮಾಡೋದ್ರಿಂದ ಇವತ್ತು ನಾವು ಇಷ್ಟೊಂದು ಮಕ್ಕಳು, ಮೂವತ್ತು ಜನ, ಮೂವತ್ತು ಜನದಲ್ಲಿ ಹತ್ತತ್ರ ಇಪ್ಪತ್ತೆಂಟು ಜನ ಮಕ್ಕಳು ನೋಡಿ ಕ್ವಾಲಿಫೈ ಕ್ವಾಲಿಫೈಡ್ಸ್ ಆಗಿದ್ದಾರೆ, ಅಂದರೆ ಕ್ಲಿಯರ್ ಮಾಡಿದ್ದಾರೆ. ಅದರಲ್ಲಿ ಎಷ್ಟೊಂದು ಸಿಗದೇ ಇರ್ಬೋದು, ಬಟ್ ನೋಡಿ, ಆ, ಒಂದು ಆರರಿಂದ ಹತ್ತು ಜನ ಅಂತ ಮಕ್ಕಳಿಗಂತೂ ಚಾನ್ಸಸ್ಸು ವೆರಿ ಹೈ ನೋಡಿ ಮೆಡಿಕಲ್ ಸೀಟ್ ಸಿಗೋಂಥದ್ದು, ಆ, ಜೊತೆಗೆ ಡೆಂಟಲ್ ಸಿಗೋಂಥದ್ದು ಕೂಡ chances are very high across India. Top ನಡಿ ನೀಟ್ ನಡಿ ಸಾರಿ ಮೆಡಿಕಲ್ ಕಾಲೇಜಲ್ಲಿ, ಕರ್ನಾಟಕದಲ್ಲೇ ಬೆಂಗಳೂರು ಮೆಡಿಕಲ್ ಕಾಲೇಜ್ ಅಂತ ಕಾಲೇಜಲ್ಲಿ ನಮ್ಮ ಮಕ್ಕಳು ಕೂಡ ಸೀಟ್ ತಗೊತಾರೆ ಅಂತ ಹೇಳಲಿಕ್ಕೆ ನನಗೆ ಆ್ಯಸ್ ಎ ಚೇರ್ಮನ್ ಆಗಿ ತುಂಬಾ ಖುಷಿ ಆಗುತ್ತೆ. ಇದಕ್ಕೆ ಕಾರಣೀಭೂತರಾದ ನಮ್ಮ ಸ್ಟೂಡೆಂಟ್ಸ್ ಇರ್ಬೋದು, ಅವರ ಪೇರೆಂಟ್ಸ್ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಟೀಚರ್ಸು ಟೀಚರ್ಸ್ ಅವರ ನಡಿ ಪರಿಶ್ರಮ ತುಂಬಾ ಇದೆ. ಈವನ್ ಏನು ಸಾಟರ್ಡೇಸು, ಸಂಡೇಸು, ಈವ್ನಿಂಗ್ಸ್ ಮಕ್ಕಳಿಗೆ ಯಾವಾಗ ಬೇಕಾ ಅವಾಗ ಏನು ಕೇಳ್ತಾರೆ ಆ ಡೌಟನ್ನ ಆ ಕ್ಷಣದಲ್ಲಿ ಕ್ಲಿಯರ್ ಮಾಡುವಂಥ ಒಳ್ಳೆ ಟೀಚರ್ಸ್ ಇದ್ದಾರೆ ನಮ್ಮಲ್ಲಿ. ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಟೆಕ್ನಿಕಲ್ ಸ್ಟಾಫ್ಸ್, ನಾನು ನಾನ್ ನಾನ್ ಟೀಚಿಂಗ್ ಸ್ಟಾಫ್ಸ್ ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಈಗ ಸಂಡೇ ಕ್ಲಾಸ್ ನಡಿಬೇಕು ಅಂದರೆ ಅವರಿಲ್ಲದೆ ನಡೆಯಲ್ಲ, ನಡೀಲಿಕ್ಕೆ ನಡೆಯ ನಡೆಯಲ್ಲ. ಸೊ ಸೊ ಈ ಒಂದು ನಡಿ ಅಚೀವ್ಮೆಂಟ್ಗೆ ಕಾರಣ ಎಲ್ಲರೂ ಇದ್ದಾರೆ, principal, teaching, non teaching staff and the manage at last the management. So thank you ಎಲ್ರಿಗೂ.
sir, ಇದು ಶಿಲ್ಪಾಶ್ರೀನ ಹುಡುಗಿ ನಿಮ್ಮಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಕೂಡ ಆಗಿದ್ದು ಲಾಸ್ಟ್ ಎಲ್ಲ ಎಕ್ಸಾಮ್ ಟೈಮಲ್ಲಿ. ಆ ಹುಡುಗಿಗೆ ಒಂದು ಆಸೆ ಇತ್ತು, ನಾನು ಮೆಡಿಕಲ್ ಮಾಡಬೇಕು ಅಂತ.
ಹೌದು.
ಈಗ ನೀಟಿಂದ ಕೂಡ ರ್ಯಾಂಕ್ ಬಂದಿದ್ದಾಳೆ ಹುಡುಗಿ.
ಹೌದು ಸರ್.
ತಮ್ಮ ಕಾಲೇಜ್ ಕಡೆಯಿಂದ ಆ ಹುಡುಗಿಗೆ ಏನಾದರೂ ಒಂದು ಸಪೋರ್ಟ್ ಏನು ಸಿಗುತ್ತೆ ಅಂತ, ಆ ಹುಡುಗಿಗೆ ಆಸೆ ಏನಾದರೂ ಆಸೆ ಈಡೇರಿಸಲಿಕ್ಕೆ ತಾವೇನಾದ್ರು ಸಪೋರ್ಟ್ ಮಾಡ್ತೀರಾ?
ಡೆಫಿನೆಟ್ಲಿ ಸರ್. ಈಗ ನಾವು ಆ ಥರದ್ದೇನು, ಈಗ ನಾವು ಆ ಮಗುಗೆ ನಾವು ನಮ್ಮ ಕಾಲೇಜಲ್ಲಿ, ಆ, ನೀವು ಮೋಸ್ಟ್ಲಿ ಆ ಮಗು ಮಾತಾಡ್ಸಿದ್ರೆ ಹೇಳ್ತಾಳೆ, ಅವಳಿಗೆ ನಾವು ಎರಡು ವರ್ಷ ಫ್ರೀಯಾಗಿ ಎಜುಕೇಷನ್ ಕೊಟ್ಟಿದ್ದೇವೆ. ಈಗ ಆಲ್ರೆಡಿ ಏನು first P U C, second P U C ಏನು ನಮ್ಮಲ್ಲಿ ಓದಿದ್ದಾಳೆ, ಅಷ್ಟನ್ನು ನಾವು ಫ್ರೀಯಾಗಿ ಎಜುಕೇಷನ್ ಕೊಟ್ಟಿದ್ದೇವೆ ನಾವು. ಈಗಲೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಟ್ರಸ್ಟಲ್ಲಿ ಮಾತಾಡಿ ನಾವು ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕು ಡೆಫಿನೆಟ್ಲಿ ಮಾಡ್ತೇವೆ. ನಾವು ಈ ಥರ ಪ್ರತಿ ವರ್ಷವೂ ಕೂಡ ನಮ್ಮಲ್ಲಿ ಸುಮಾರು ಜನ ಮಕ್ಕಳನ್ನ ಎನ್ ಐ ಟಿಗಳಲ್ಲೆಲ್ಲ ಓದಿಸಿದ್ದೇವೆ ನಾವು, ನಾವೇ ಓದಿಸಿದ್ದೇವೆ. ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಮಾಡ್ತೇವೆ. ಡೆಫಿನೆಟ್ಲಿ we will support ಏನು ಶಿಲ್ಪಾಶ್ರೀ ಆಲ್ಸೋ.